Hello everyone, welcome back to Ramya vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಸ್ಟರ್ಡೇ ನಾವು ಊರಿಗೆ ಬಂದಿದ್ವಿ. ಊರಲ್ಲಿ ಇವತ್ತು ಯಾವ ಥರ ನಾವು ಎಂಜಾಯ್ ಮಾಡ್ತೀವಿ ನೋಡೋಣ ಬನ್ನಿ, ಹೇಗಿರುತ್ತೆ ಇವತ್ತಿನ ಡೇ.
ಮಾರ್ನಿಂಗ್ ನಮ್ಮ ಮಿಲ್ಕಿ ಅವ್ರ ಭಾವ ಜೊತೆ ಹೇಗೆ ಆಡ್ಕೊಳ್ತಾ ಇದ್ದಾಳೆ ನೋಡಿ. ಬೆಳಗ್ಗೆನೆ ನಮ್ಮ ಮಮ್ಮಿ ಉಪ್ಮಾ ಕೇಸರಿ ಬಾತ್ ಮಾಡಿದರು. ಯಾರಿಗೆಲ್ಲ ಉಪ್ಮಾ ಇಷ್ಟ ಇಲ್ಲ ಯಾರು ಬೈಕೋಬೇಡಿ. ನನಗಾದರೆ ಉಪ್ಮಾಗಿಂತ ಕೇಸರಿ ಬಾತ್ ಇಷ್ಟ. ಹಾಗೆ ನಾವು ಮಾರ್ನಿಂಗ್ ಸ್ವಲ್ಪ ಬೇಗನೆ ಟಿಫನ್ ಮಾಡಿ ಮುಗಿಸ್ಕೊಂಡು ಹಾಗೆ ಈಗ ಟೌನ್ಗೆ ಹೋಗ್ತಾ ಇದ್ದೀವಿ, ಗೌರಿಬಿದನೂರ್ಗೆ. ಫ್ರೆಂಡ್ಸ್, ವೀಡಿಯೋನೆಲ್ಲೂ ಸ್ಕಿಪ್ ಮಾಡದೆ ನೋಡಿ. Pure natural aloe vera gel ಯಾವ ಥರ ಪ್ರಿಪೇರ್ ಮಾಡ್ಕೋಬೋದು ಅಂತ ನಾನು ತೋರಿಸ್ಕೊಡ್ತೀನಿ ವಿಡಿಯೋದಲ್ಲಿ. ಈಗ ಟೌನಿಗೆ ಏನಕ್ಕೆ ಹೋಗ್ತಾ ಇದ್ದೀವಿ ಅಂದರೆ ಸ್ವಲ್ಪ ಶಾಪಿಂಗ್ ಇದೆ, ಹಾಗೆ ನಮ್ಮ ಮಿಲ್ಕಿಗೆ ಹೇರ್ ಕಟ್ ಮಾಡಿಸ್ಬೇಕಾಗಿತ್ತು, ಅದರಿಂದ ಹೋದ್ವಿ. ನನ್ನ ತಮ್ಮಗೆ ಬಟ್ಟೆಗಳನ್ನ ತೊಗೊಂಡ್ವಿ. ತುಂಬಾ ಚೆನ್ನಾಗಿರೋ ಕಲೆಕ್ಷನ್ಸೇನೆ ಸಿಕ್ತು. ಒಂದೆರಡು ಮೂರು ಶಾಪ್ ಸುತ್ತಿ ಪರ್ಚೇಸ್ ಮಾಡ್ಕೊಂಡು ಬಂದ್ವಿ. ಹಾಗೆ ಫೈನಲಿ ಒಂದು ಜ್ಯೂಸ್ ಕುಡಿಯೋಣ ಅಂತ ಹೇಳಿಬಿಟ್ಟು ಜ್ಯೂಸನ್ನ ತೊಗೊಂಡ್ವಿ. ನನ್ನ ಫೇವ್ರೆಟ್ ಗ್ರೇಪ್ ಲಸ್ಸಿ ಜ್ಯೂಸು, ತುಂಬಾ ಚೆನ್ನಾಗಿತ್ತು ಟೇಸ್ಟು. ಬೇರೆ ಶಾಪ್ಗಳಲ್ಲಿ ನಾನು ಎಷ್ಟೊಂದು ಸರಿ ಕೇಳಿದ್ದೀನೋ ಈ ಜ್ಯೂಸ್ ಬೇಕಂತ ಹೇಳಿಬಿಟ್ಟು, ಬಟ್ ನಂಗೆ ಅಲ್ಲಿ ಸಿಗ್ತಾ ಇರಲಿಲ್ಲ. ಲಕ್ಕಿಯಾಗಿ ಇಲ್ಲಿ ಅವೈಲಬಲ್ ಇತ್ತು. ಹಾಗೆ ನಮ್ಮ ಮಿಲ್ಕಿಗೆ ಹೇರ್ ಕಟ್ ಮಾಡಿಸೋಣ ಅಂತ ಹೇಳಿಬಿಟ್ಟು ಇಲ್ಲಿ ನ್ಯಾಚುರಲ್ ಮೆನ್ಸ್ ಪಾರ್ಲರ್ಗೆ ಬಂದ್ವಿ. ಅವಳಿಗೆ ಕಟ್ಟಿಂಗ್ ಮಾಡಿಸ್ತಿರೋದು ಇದು ಫಸ್ಟ್ ಟೈಮು. ಹೇಗಿರ್ತಾಳೋ ನೋಡಬೇಕು, ಅಳ್ತಾಳ ಸುಮ್ಮನಿರ್ತಾಳ.
Before.
ಏ ಇಗೋ ಇಸುಡಿ.
ಹಿಡ್ಕೋ, ತಗೋ, ಏನಾಗಲ್ಲ ತಗೋ. ಹಿಡ್ಕೋ, ಹಿಂಗೆ ಹಿಡ್ಕೋ ನೋಡು. ಏ ಕಮ್ಮ, ಎಲ್ಲಿ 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 ಇಲ್ಲಿ ಕೈ ಕೈ ನೀರು ಹಿಡ್ಕೊ, ನೀರು ಹಿಡ್ಕೊ, ಕೈ ಕೈ ಕೊಡು. ಇಲ್ಲಿ ನೋಡಿ, ನೋಡ ನೋಡ. ಐ, ಇಲ್ಲಿ ಹಿಡ್ಕೊ, ಇಲ್ಲಿ ಹಿಡ್ಕೊ, ಇಲ್ಲಿ ಹಿಡ್ಕೊ, ಇಲ್ಲಿ ಹಿಡ್ಕೊ.
ಇಗೋ ಕಣ್ಣ, ಇಗೋ ಕಣ್ಣ.
ಈಗ ಹಿಂಗ ಈ ಕಡೆ, ಈ ಕಡೆ, ಈ ಕಡೆ, ಇಲ್ಲಿ.
ಮಿಲ್ಲಿ ಇಗೋ, ಇಗೋ ಮಿಲ್ಲಿ.
ಏಯ್.
Mobile mobile.
ಯಾವ ಯಾವ ಪದ ಸೇರ್ತಿಲ್ಲ కదా భయం.
ಏಯ್ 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 ಏಯ್.
ಆ, ಓ ಓ ಓ ಓ.
అయిపోయా అయిపోయా.
ಯಾಕೆ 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 ಯಾಕೆ?
ಈಗ ಸರಿ.
ಇಲ್ಲೇ ಬಂದೆ. ಯಾಕಮ್ಮ?
ಓಯ್ ಓಯ್ ಓಯ್.
ಸೂಪರ್ ಬೆಲೆ ಸೂಪರ್.
ಬಾಯ್ ಕಟಿಂಗ್ ಮಾಡಿ.
ಅವಳು ಅಳಲ್ಲ ಅಂದ್ಕೊಂಡ್ರೆ ತುಂಬಾ ಹತ್ಬಿಟ್ಲು ಒಂದು ರೇಂಜಿಗೆ. ಅವಳಿಗೆ ಮಾಡಿಸಿದ್ದು ಬಾಯ್ ಕಟ್ಟಿಂಗು ತುಂಬಾ ಚೆನ್ನಾಗಿ ಸೂಟಾಗಿತ್ತು ಅವಳಿಗೆ ಕಟ್ಟಿಂಗು. ಹಾಗೆ ಅಲ್ಲಿ ಕಟ್ಟಿಂಗ್ ಮುಗಿಸ್ಕೊಂಡು ಇನ್ನೇನು ಮನೆಗೆ ಹೊರಡಬೇಕು, ಶಾಪಿಂಗ್ ಆಯಿತು. ನಾವು ಹೊರಗಡೆ ಬಂದ್ರೂ ಅವಳು ಮಾತ್ರ ಅವ್ರಿಗೆ ನೋಡ್ತಾ ಇದ್ದಾರೆ, ಮತ್ತೆ ಹಿಡ್ಕೊಳ್ತಾರೇನೋ ಅಂತ ಹೇಳಿಬಿಟ್ಟು. ನಮ್ಮ ಸ್ವೀಟಿಗಾದರೆ ಎಲ್ಲೋದ್ರೂ ಐಸ್ ಕ್ರೀಮ್ಸು ಚಾಕ್ಲೇಟ್ಸು ಕಂಪಲ್ಸರಿ ಇರಬೇಕು. ಸೊ ಐಸ್ ಕ್ರೀಮ್ ಬೇಕಂತ ಕೇಳ್ತಾ ಇದ್ಲು, ಹೋಗಿ ಐಸ್ ಕ್ರೀಮ್ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಹೋಗಿ ತೊಗೊಂಡ್ವಿ. ಐಸ್ ಕ್ರೀಮು ಚಾಕ್ಲೇಟ್ಸು ಜ್ಯೂಸು ತೊಗೊಂಡ್ವಿ.
ಅಯ್ಯಮ್ಮ, ಈ ಪೇಪರ್ ತಿನ್ನೋದ್ರಲ್ಲ ಮಜಾ ಬರ್ತದೆ.
ಹೇರ್ ಕಟ್ಟು ಮುಗೀತು, ಶಾಪಿಂಗು ಮುಗೀತು, ಎಲ್ಲನೂ ಮುಗಿಸ್ಕೊಂಡು ಈಗ ಮನೆಗೆ ಹೊರಡ್ತಾ ಇದ್ದೀವಿ. ನಾವು ಬೆಳಗ್ಗೆ ಬಂದಿದ್ದು ಲೇಟು, ಒಂದು ಲೆವೆನ್ ಓ ಕ್ಲಾಕ್ ಹಂಗೇನೋ ಬಂದ್ವಿ. ಈಗ ಆಲ್ರೆಡಿ ಒನ್ ತರ್ಟಿ ಆಗಿಬಿಡ್ತು ಇಲ್ಲೇ ರಿಟರ್ನ್ ಆಗೋ ಅಷ್ಟೊತ್ತಿಗೆ. ಮನೆಗೆ ನಾವು ರಿಟರ್ನ್ ಆಗೋ ಅಷ್ಟೊತ್ತಿಗೆ ನಮ್ಮ ಮಮ್ಮಿ ಎಲ್ಲ ಮಸಾಲೆಗೆ ರೆಡಿ ಮಾಡ್ಕೊಂಡಿದ್ರು. ಊರಿಗೆ ಯಾರಾದರೂ ಬಂದಿದ್ದಾರೆ ಅಂದರೆ ಆ್ಯಸ್ ಯೂಶ್ವಲ್ ಸ್ಪೆಷಲ್ ಇದ್ದೇ ಇರುತ್ತಲ್ಲ, ಚಿಕನ್ ಮಟನ್ ಎಲ್ಲನೂ. ಹಾಗೆ ನಮ್ಮ ಮಮ್ಮಿ ಚಿಕನ್ ಮಾಡಿದರು, ಚಿಕನ್ ಸಾಂಬಾರು ಮತ್ತು ಫ್ರೈನ ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ. ಈ ಕಡೆ ಮುದ್ದೆಗೆ ರೆಡಿ ಮಾಡಿಟ್ಕೊಂಡಿದ್ದಾರೆ. ಹಾಗೆ ಮನೆಗೆ ಬಂದಮೇಲೆ ಇವಳಿಗೆ ಸ್ನಾನ ಮಾಡಿಸಿ ರೆಡಿ ಮಾಡೋದೇ ಒಂದಷ್ಟು ಟೈಮ್ ಹಿಡಿದ್ಬಿಡ್ತು. ಹಾಗೆ ನನ್ನ ತಮ್ಮ ಪರ್ಚೇಸ್ ಮಾಡಿರೋ ಡ್ರೆಸ್ಗಳನ್ನ ವೇರ್ ಮಾಡಿ ನೋಡ್ತಾ ಇದ್ದ. ನಂಗೆ ಈ ಕಲರ್ ತುಂಬಾ ಇಷ್ಟ ಆಯಿತು. ನಮ್ಮ ಸ್ವೀಟಿ ಅವಳಿಗೆ ಬಿಫೋರ್ ಆಫ್ಟರ್ ಹೇಳ್ತೀನಿ ಅಂತ ಹೇಳಿಬಿಟ್ಟು ಹೇಳ್ತಾ ಇದ್ದಾಳೆ, ಕಟಿಂಗ್ ಆದಮೇಲೆ ಯಾವ ಥರ ಇದ್ದಾಳೆ ಅವಳು ಅಂತ ಹೇಳಿಬಿಟ್ಟು. ಎಷ್ಟು ಕ್ಯೂಟಾಗಿ ಕಾಣ್ತಾ ಇದ್ದಾಳೆ ನೋಡಿ ಅವಳು ಬಾಯ್ ಕಟಿಂಗಲ್ಲಿ, ತುಂಬಾ ಚೆನ್ನಾಗಿ ಕಾಣ್ತಾ ಇದ್ರು ಮುದ್ದು ಮುದ್ದಾಗಿ. ಹಾಗೆ ಅಮ್ಮ ಚಿಕನ್ ಫ್ರೈ ಮತ್ತು ಚಿಕನ್ ಸಾಂಬಾರನ್ನ ಮಾಡಿದ್ರಲ್ಲ, ಅದ್ರ ಜೊತೆ ಮಧ್ಯಾಹ್ನ ಊಟನ ಮುಗಿಸಿದ್ವಿ. ಫ್ರೆಂಡ್ಸ್, ಇದೇ ನೋಡಿ ಅಲೋವೆರಾ ಗಿಡ. ಇದನ್ನು ನಾನು ಚಿಕ್ಕದು ಒಂದು ಗಿಡನ ನೆಟ್ಟಿದ್ದಿದ್ದು ಒಂದು five to six years back. ಈಗ ಎಷ್ಟು ದೊಡ್ಡದಾಗಿ ಬೆಳ್ಕೊಂಡಿದೆ ನೋಡಿ. ಅದು ಬಕೆಟಲ್ಲಿ ಇಟ್ಟಿದ್ದೀವಿ ಮನೆ ಹತ್ರ, ತುಂಬಾ ಚೆನ್ನಾಗಿ ಬೆಳೆದಿದೆ ಆ ಗಿಡ. ಒಂದು ಚಿಕ್ಕ ಗಿಡನ ನೆಟ್ಟರೆ ಸಾಕು ನಾವು, ಅದಷ್ಟಕ್ಕದೇ ದೊಡ್ಡದಾಗಿ ಬೆಳ್ಕೊಂಡು ಫುಲ್ ಎಲ್ಲನೂ ಹಬ್ಕೊಬಿಡುತ್ತೆ. ಫ್ರೆಂಡ್ಸ್, ಈಗ ನಾನು ಅಲೋವೆರಾನ ಕಟ್ ಮಾಡ್ಕೋತಾ ಇದ್ದೀನಿ, ಒಂದು ರೆಂಬೆನ. ಅಲೋವೆರಾ ಕಟ್ ಮಾಡ್ಕೊಂಡಿದ ತಕ್ಷಣ ಒಂದು ಯೆಲ್ಲೋ ಕಲರ್ ಜೆಲ್ ಆಚೆ ಬರುತ್ತೆ. ಅದೆಲ್ಲ ಹೋಗೋವರೆಗೂ ಒಂದು ಸೈಡಲ್ಲಿ ಇಟ್ಬಿಟ್ಟು ನಿಲ್ಲಿಸ್ಬಿಡಿ. ಆ ಯೆಲ್ಲೋ ಕಲರ್ ಜೆಲ್ ಎಲ್ಲ ಹೋಗೋಕ್ಕಾದ್ಮೇಲೆ ತೊಗೊಳ್ಬೇಕು ನಾವು ಜೆಲ್ನ ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೆ.
ಇದರಲ್ಲಿ ಕಷ್ಟಪಡೋವಂಥದ್ದು ಏನೂ ಇಲ್ಲ ಫ್ರೆಂಡ್ಸ್, ನಾವು ಈಸಿಯಾಗಿ ಪ್ರಿಪೇರ್ ಮಾಡ್ಕೋಬೋದು, ತುಂಬಾ ಸುಲಭವಾಗಿ ಜೆಲ್ನ ತೊಗೋಬೋದು. ಅಲೋವೆರಾದಲ್ಲಿ ಆ ಯೆಲ್ಲೋ ಕಲರ್ ಜೆಲ್ ಎಲ್ಲ ಹೋಗಾದ್ಮೇಲೆ ಅದನ್ನು ತೊಗೊಂಡು ಈ ಥರ ನೀಟಾಗಿ ಕಟ್ ಮಾಡ್ಕೊಳ್ಳಿ. ತುದಿಗಳಲ್ಲಿ ಸ್ವಲ್ಪ ಮುಳ್ಳು ಮುಳ್ಳಿರುತ್ತೆ, ಫಸ್ಟ್ ಅದನ್ನು ಕಟ್ ಮಾಡ್ಕೊಳ್ಳಿ. ಅದಾದಮೇಲೆ ಈ ಥರ ಮೇಲೆ ಬರೋ ಒಂದು ಲೇಯರ್ನ ಕಟ್ ಮಾಡಿದ್ರೆ ಒಳಗಡೆ ನಮಗೆ ಜೆಲ್ ಕಾಣುತ್ತೆ ಕ್ಲಿಯರಾಗಿ. ಅದನ್ನು ನಾವು ತೊಗೋಬೇಕು. ಇದರಲ್ಲಿ ವೈಟ್ ಕಲರ್ ಕಾಣ್ತಿದೆ ಅಲ್ಲ, ಅದೇ ಜೆಲ್ಲು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಜೆಲ್ಲು. ಈ ಥರ ಕಟ್ ಮಾಡಿಕೊಂಡ್ರೆ ನೀಟಾಗಿ ಅದಷ್ಟಕ್ಕೆ ಅದೇ ಬಂದುಬಿಡುತ್ತೆ. ಬಟ್ ನಾನು ಸ್ವಲ್ಪ ಸ್ವಲ್ಪ ಕಟ್ ಮಾಡ್ತಾಯಿದ್ದೀನಿ, ಚಿಕ್ಕ ಚಿಕ್ಕದಾಗಿರಲಿ ಅಂತ ಹೇಳಿಬಿಟ್ಟು. ಮತ್ತೆ ಮಿಕ್ಸರ್ಗೆ ಹಾಕ್ಕೊಳ್ಳೋಕ್ಕೆ ಈಸಿ ಆಗುತ್ತೆ ನನಗೆ ಜೆಲ್ ಪ್ರಿಪೇರ್ ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿಬಿಟ್ಟು. ಇದರಿಂದ ತುಂಬಾ ಯೂಸಸ್ ಇದೆ ಅಲೋವೆರಾಯಿಂದ. ಇದರಲ್ಲಿ ಜ್ಯೂಸ್ ಮಾಡ್ಕೋತಾರೆ, ಇದರಲ್ಲಿ ಹೇರ್ ಪ್ಯಾಕ್ಸ್ ಹಾಕ್ಕೊಳ್ತಾರೆ, ಫೇಸ್ ಪ್ಯಾಕ್ ಹಾಕ್ಕೊಳ್ತಾರೆ. ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು ಇದು ಅಲೋವೆರಾ ಜೆಲ್ಲು. ನಾನು ಕಟ್ ಮಾಡ್ಕೊಂಡಿರೋದು ಒಂದೇ ಆಗಿರೋದ್ರಿಂದ ನಂಗೆ ಸ್ವಲ್ಪನೇ ಸಿಕ್ಕಿರೋದು ಅಲೋವೆರಾ ಜೆಲ್ಲು. ಫ್ರೆಶ್ಶಾಗಿ ಯೂಸ್ ಮಾಡೋಣ ಅಂತ ಹೇಳಿಬಿಟ್ಟು ಕಡಿಮೆ ಕಡಿಮೆ ಕ್ವಾಂಟಿಟಿಯಲ್ಲೇ ತೊಗೊಳ್ತೀನಿ. ಬಾಟ್ಲ್ ದೊಡ್ಡದಾಗಿದೆ ಅಂತ ನೋಡಬೇಡಿ, ನಂಗೆ ಬೇರೆ ಬಾಟ್ಲ್ ಸಿಕ್ಕಿಲ್ಲ, ಸೊ ಸ್ವಲ್ಪ ದೊಡ್ಡ ಬಾಟ್ಲಲ್ಲೇ ಹಾಕ್ಕೊಂಡಿದ್ದೀನಿ. ಇದನ್ನು ಮತ್ತೆ ಬ್ಯಾಂಗ್ಳೂರಿಗೆ ತೊಗೊಂಡೋಗಿ ಮತ್ತೆ ನಾನು ಯೂಸ್ ಮಾಡೋದು. ಹಾಗೆ ನೆಕ್ಸ್ಟ್ ಡೇ ನಾವು ಬ್ಯಾಂಗ್ಳೂರಿಗೆ ರಿಟರ್ನ್ ಆದ್ವಿ. ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಫ್ರೆಂಡ್ಸ್, ಈಗ ನಾನು ಊರಿಂದ ತಂದಿದ್ದೆ ಅಲ್ಲ ಅಲೋವೆರಾ ಜೆಲ್, ಅದನ್ನು ಇನ್ನೂ ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ ಮಿಕ್ಸರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಒನ್ ಟೂ ಟೈಮ್ಸ್ ಮಿಕ್ಸಿಗೆ ಹಾಕ್ಕೊಬಿಟ್ರೆ ಈ ಥರ ನೀಟಾಗಿ ತಿಕ್ ಪೇಸ್ಟ್ ರೆಡಿ ಆಗುತ್ತೆ, ಜ್ಯೂಸ್ ಟೈಪು. ಅದನ್ನು ಒಂದು ಬಾಟ್ಲಲ್ಲಿ ಹಾಕಿ ಸ್ಟೋರ್ ಮಾಡ್ಕೊಳ್ಳಿ. ಈ ಥರ ಸ್ಟೋರ್ ಮಾಡ್ಕೊಂಡಿರೋ ಜೆಲ್ ನಾವು ಒನ್ ಮಂತ್ವರೆಗೂ ಯೂಸ್ ಮಾಡ್ಬೋದು. ಫ್ರೆಂಡ್ಸ್, ಈಗ ನಾನು ಈ ಅಲೋವೆರಾ ಜೆಲ್ಲಿಂದ ಸಿಂಪಲಾಗಿ ಒಂದು ಹೋಮ್ ಮೇಡ್ ಫೇಸ್ ಪ್ಯಾಕ್ನ ಹಾಕ್ಕೊಳ್ತಾ ಇದ್ದೀನಿ. ಈ ಅಲೋವೆರಾ ಜೆಲ್ಗೆ ಸ್ವಲ್ಪ ಅರಿಶಿನ ಪುಡಿನ ಸೇರಿಸಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಅದನ್ನು ಫೇಸ್ಗೆ ಅಪ್ಲೈ ಮಾಡ್ಕೋಬೇಕು. ನಾನಿಲ್ಲಿ ಈ ಎರಡನ್ನ ಮಿಕ್ಸ್ ಮಾಡಿ ಫೇಸ್ ಪ್ಯಾಕ್ ಹಾಕ್ಕೊಂಡಿದ್ದೀನಿ ನೋಡಿ. ಇದರಿಂದ ಏನಪ್ಪ ಯೂಸು ಅಂತ ಹೇಳಿದ್ರೆ, ನಮ್ಮ ಸ್ಕಿನ್ ಒಳ್ಳೆ ಗ್ಲೋ ಬರುತ್ತೆ, ಹಾಗೆ ಪಿಂಪಲ್ಸ್ ರಿಮೂವ್ ಆಗುತ್ತೆ, ಡಸ್ಟ್ ಇದ್ದರೆ ಎಲ್ಲನೂ ಕ್ಲಿಯರ್ ಆಗುತ್ತೆ, ಡಾರ್ಕ್ ಸ್ಪಾಟ್ಸು, ಏಜಿಂಗ್ ಸಮಸ್ಯೆ ಎಲ್ಲನೂ ಹೋಗಿ ಸ್ಕಿನ್ ಫ್ರೆಶ್ ಆಗಿ ಹೆಲ್ದಿಯಾಗಿ ಇರುತ್ತೆ. ಈ ಪ್ಯಾಕ್ನ ಅಪ್ಲೈ ಮಾಡಾದಮೇಲೆ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಇರಿ, ಅದು ಡ್ರೈ ಆಗೋವರೆಗೆ. ಅದು ಯಾವ ಥರ ಗೊತ್ತಾಗುತ್ತೆ ಅಂದರೆ, ಈ ಥರ ಕೈಯಲ್ಲಿ ನೋಡ್ಕೊಳ್ಳಿ, ಸ್ವಲ್ಪ ಗಟ್ಟಿಯಾಗಿರುತ್ತೆ. ಪ್ಯಾಕ್ ರಿಮೂವ್ ಮಾಡಿದ್ಮೇಲೆ ನನ್ನ ಸ್ಕಿನ್ ಎಷ್ಟು ಗ್ಲೋಯಿಂಗಾಗಿ ಕಾಣ್ತಾ ಇದೆ ನೋಡಿ, ಡಸ್ಟ್ ಎಲ್ಲನೂ ಹೋಗಿದೆ. ಇದನ್ನು ಕಂಟಿನ್ಯೂಸ್ಲಿ ಯೂಸ್ ಮಾಡೋದ್ರಿಂದ ನಮ್ಗೆ ತುಂಬಾ ರಿಸಲ್ಟ್ ಬರುತ್ತೆ. ನಮ್ಮ ಸ್ಕಿನ್ ನಮಗೇ ನಂಬೋಕ್ಕಾಗಲ್ಲ, ಗ್ಲಾಸಿ ಸ್ಕಿನ್ ಥರ ಕಾಣುತ್ತೆ, ತುಂಬಾ ಚೆನ್ನಾಗಿರುತ್ತೆ ರಿಸಲ್ಟು. ನೆಕ್ಸ್ಟ್ ಟೈಮ್ ನೀವು ಕೂಡ ಈ ರೆಮಿಡಿನ ಟ್ರೈ ಮಾಡಿ.
ಮಾರ್ಕೆಟಲ್ಲಿ ಸಿಗೋ ಆರ್ಟಿಫಿಷಿಯಲ್ ಜೆಲ್ಗಿಂತ ಈ ಥರ ನ್ಯಾಚುರಲ್ಲಾಗಿ ಪ್ರಿಪೇರ್ ಮಾಡ್ಕೊಂಡು ಯೂಸ್ ಮಾಡಿ. ಫ್ರೆಂಡ್ಸ್, ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Thank you all.